ಟೇಬಲ್ ಟೆನ್ನಿಸ್ ಅಲ್ಲಿ ಮ್ಯಾಕ್ಸಿಮಮ್ ಸರ್ವಿಸ್ ಅಂತ ಆಗುವಂಥದ್ದು ಬಾಡಿ ಟರ್ನ್, ಬಾಡಿ ಕ್ರಾಸ್, ಅಂದ್ರೆ ಟೇಬಲ್ಗೆ ಕ್ರಾಸ್ ಆಗಿ ನಿಂತ್ಕೊಳ್ಳುವಂಥದ್ದು ಸರ್ವಿಸ್. ಸೊ ಟೇಬಲ್ಗೆ ಕ್ರಾಸ್ ಆಗಿ ನಿಂತ್ಕೊಳ್ಳುವಂಥದ್ದು. ಸೊ then ನೀವು ನೋಡ್ತಾ ಇರ್ಬೋದು. ಸೊ ಲೆಫ್ಟ್ ಲೆಗ್ ಅನ್ನುವಂಥದ್ದು ಏನಿದೆ, left hand player right hand players ಆಗಿದ್ರೆ ಸೊ ಟೇಬಲ್ಗೆ ಲೆಫ್ಟ್ ಸೈಡ್ ನಿಂತ್ಕೊಂಡು, ಸೊ ನೀವು ಟೇಬಲ್ ಕೆಳಗಡೆ ಬೇಕಾದ್ರೆ ಕಾಲ್ನ ಹಾಕೋಬಹುದು, ಟೇಬಲ್ ಕೆಳಗಡೆ ಕಾಲ್ನ ಹಾಕೋಬಹುದು, ಹೀಗೆ ನಿಂತ್ಕೋಬಹುದು. ಸೊ ಹೇಗೆ ಬೇಕಾದ್ರೂ ನಿಂತ್ಕೋಬಹುದು. ಬಾಡಿ ಟರ್ನ್ ಸರ್ವಿಸ್, ಟೇಬಲ್ಗೆ ಕ್ರಾಸ್ ಆಗಿ ನಾವು ನಿಂತ್ಕೊಂಡು ಸರ್ವಿಸ್ ಮಾಡುವಂಥದ್ದು ಮೆಜಾರಿಟಿ ಟೇಬಲ್ ಟೆನ್ನಿಸ್ ಅಲ್ಲಿ. So maximum 90, so 9% so body turn ಸರ್ವಿಸೇ ಮಾಡುವಂಥದ್ದು. ಸೊ ಯಾಕೆಂದ್ರೆ ತುಂಬಾ ಎಫೆಕ್ಟಿವ್ ಆಗಿ ಬಾಡಿನ ಓಪನ್ ಆಗಿ ಹ್ಯಾಂಡ್ ತುಂಬಾ ವೈಡ್ ಆಗಿ ಓಪನ್ ಮಾಡ್ಕೊಬಂದು ಸರ್ವಿಸ್ಗಳನ್ನ ಮಾಡ್ಬೋದು. ಸೊ ಹಾಗಾಗಿ ಸೊ then service ಮಾಡಿದ ತಕ್ಷಣ ಸೊ ಓಪನ್ ಆಗೋದ್ರಿಂದ ಅಂದ್ರೆ ನೆಕ್ಸ್ಟ್ ರ್ಯಾಲಿ ಕಂಟಿನ್ಯೂ ಮಾಡೋದಕ್ಕೆ ಸೊ ಒಂದು ಬಾಡಿ ಒಂದು ವೈಬ್ರೇಷನ್ ಅನ್ನುವಂಥದ್ದು ಸೊ ಆಕ್ಟಿವೇಟ್ ಆಗುತ್ತೆ. ಹಾಗಾಗಿ ಸೊ ಬಾಡಿ ಟರ್ನ್ ಸರ್ವಿಸು ತುಂಬಾನೇ ಯೂಸ್ಫುಲ್. ಹೇಗೆ ಬೇಕಾದರೂ ಹಾಗೆ ಬಾಲ್ನ ಸಡನ್ ಆಗಿ ಅಥವಾ ಸ್ಲೋ ಆಗಿ ಸಡನ್ ಆಗಿ ಸೊ ತುಂಬ ಒಂದು ವೈಬ್ರೇಷನ್ ಅಲ್ಲಿ ಸರ್ವಿಸ್ನ ಕೊಡುವಂಥದ್ದು ಬಾಡಿ ಟರ್ನ್ ಸರ್ವಿಸ್ ಅಲ್ಲಿ ಆಗುತ್ತೆ. ಹಾಗಾಗಿ ಈಗ ಬಾಡಿ ಟರ್ನ್ ಸರ್ವಿಸ್ ಅಲ್ಲಿ ಸೊ ಮೊದಲನೇ service, so same rules, open palm, so table surface ಮೇಲ್ಗಡೆ ಬಾಲ್ನ ತೋರಿಸ್ಬೇಕು. So then minimum 7 centimeter ball raise ಆಗಬೇಕು ಮಿನಿಮಮ್. ಸೊ then body turn ಅಲ್ಲಿ ಹೋಲ್ಡ್ ರ್ಯಾಕೆಟ್ನ ಹೇಗೆ ಹೋಲ್ಡ್ ಮಾಡಬೇಕು, ಸೊ ರ್ಯಾಕೆಟ್ನ ಹೇಗೆ ಹೋಲ್ಡ್ ಮಾಡಬೇಕು, ಸೊ ಆಫ್ ಗ್ರಿಪ್ ಹೋಲ್ಡ್ ಮಾಡಿ, ಅಂದರೆ ಶೇಕ್ ಹ್ಯಾಂಡ್ ಗ್ರಿಪ್ ಬೇರೆ, ಇದು ಆಫ್ ಗ್ರಿಪ್ ಹೋಲ್ಡ್ ಮಾಡಿ. Okay, so two fingers racket ಏನಿದೆ ಮೇಲ್ಗಡೆ ಥಮ್ ಮೇಲ್ಗಡೆ, ಸೊ ಮೇಲ್ಗಡೆ ಏನು ಥಮ್ ನೋಡ್ತಾ ಇದ್ದೀರಾ, ಸೊ ಅದು ಮತ್ತೆ ಸೊ ಕೆಳಗಡೆ so index finger, thumb and index finger ಇದನ್ನ ಸೊ ಬ್ಯಾಲೆನ್ಸ್ ಮಾಡಿ. ಟೂ ಫಿಂಗರ್ಸ್ ಅಲ್ಲಿ ಈಗ ರ್ಯಾಕೆಟ್ನ ಹೋಲ್ಡ್ ಮಾಡಿ. ಸೊ ರ್ಯಾಕೆಟ್ ಏನು ಟೂ ಫಿಂಗರ್ಸ್ ಹೋಲ್ಡ್ ಆಗಿದೆ, ತ್ರೀ ಫಿಂಗರ್ಸ್ ಹ್ಯಾಂಡಲ್ನ ಬಾಟಮ್ ಅಲ್ಲಿ ಜಸ್ಟ್ ಟಚ್ ಮಾಡಿ. ಸೊ ಇನ್ ಬಿಟ್ವೀನ್ ಗ್ಯಾಪ್ ಇರಲಿ. ಸೊ ಇನ್ ಬಿಟ್ವೀನ್ ಸೊ ಇಲ್ಲಿ ಏನು ನೋಡ್ತಾ ಇದ್ರೆ ಇಲ್ಲಿ ಗ್ಯಾಪ್ ಇರಬೇಕು. ಸೊ ಇಷ್ಟು ಗ್ಯಾಪ್ ಏನಕ್ಕೆ ಅಂದ್ರೆ ಸೊ ಫುಲ್ ಆಕ್ಷನ್ ಅಂದ್ರೆ ಬಾಲ್ನ ಫುಲ್ ರೊಟೇಟ್ ಮಾಡಿ, half rotation, half full rotation, semi rotation, so ಈ ಥರದೆಲ್ಲ ಮೂವ್ಮೆಂಟ್ ಇರುತ್ತೆ. ಹಾಗಾಗಿ ಸೊ ಈ ಫಿಂಗರ್ಸ್ ಮಾತ್ರ ಇದನ್ನ ಫ್ಲೆಕ್ಸಿಬಲ್ ಆಗಿ ಬಾಲ್ನ ರೊಟೇಟ್ ಮಾಡುವಂಥದ್ದಾಗತ್ತೆ. ಹಾಗಾಗಿ ಈ ಗ್ರಿಪ್ನ ಪ್ರಾಪರ್ ಆಗಿ ಬ್ಯಾಲೆನ್ಸ್ ಮಾಡಬೇಕು. ಓಕೆ, ಬಾಡಿ ಟರ್ನ್ ಸರ್ವಿಸ್ ಅಲ್ಲಿ ಸ್ಟ್ಯಾನ್ಸ್ ಹೇಗಿರಬೇಕು ಅಂದ್ರೆ ಲೆಫ್ಟ್ ಲೆಗ್ನ ಸೊ ಮುಂದೆ ಇಟ್ಕೊಳ್ಳಿ, ಸೊ ರೈಟ್ ಲೆಗ್ನ ಆ ಲೆಫ್ಟ್ ಲೆಗ್ ಏನು ಇಟ್ಟಿರ್ತೀರ ಅದ್ರ ಹಿಂದೆ, ಸೊ ಟೋ ಮೇಲೆ ಹೀಲ್ ರೈಸ್ ಮಾಡಿ, ಸೊ ಟೋ ಮೇಲೆ ರೈಟ್ ಲೆಗ್ನ ಹೀಲ್ ರೈಸ್ ಮಾಡಿ ಟೋ ಮೇಲೆ ಇರಿ. ಸೊ then ಬಾಡಿನ ಮುಂದಕ್ಕಾದಂಗೆ ಬೆಂಡ್ ಮಾಡ್ಕೊಂಡಿರಿ. ಸೊ ಈಗ ಇಂಬ್ಯಾಲೆನ್ಸ್ ಆಗಬೇಡಿ, ಮುಂದಕ್ಕಾದಂಗೆ ಬೆಂಡ್ ಮಾಡಿಟ್ಕೊಂಡಿರಿ. Then open palm, off grip, two fingers, then three fingers full free ಆಗಿ ಓಪನ್ ಆಗಿ ಇಟ್ಕೊಳ್ಳಿ. ಸೊ then position ನೀವು ಬೇಕಾದ್ರೆ ಹೇಗೆ ಬೇಕಾದರೂ ತೋರಿಸ್ಬೋದು, ಹೀಗೆ ನಿಂತ್ಕೋಬೋದು, ಹೀಗೆ ನಿಂತ್ಕೋಬೋದು. ಸೊ ಅದು ನಿಮ್ಗೆ ಬಿಟ್ಟಿರೋದು. ಒಂದು ಸ್ಟೈಲ್ ಅಂತ ಬ್ಯಾಲೆನ್ಸ್ ಮಾಡ್ತೀನಿ ಅಂದ್ರೆ ಓಪನ್ ಪಾಮ್, ಅಪ್ಪರ್ ಬಾಡಿನ ಬೆಂಡ್ ಮಾಡಿ ರ್ಯಾಕೆಟ್ನ ಹಿಂಗೆ ತೋರಿಸಿ ಯಾವ ಸರ್ವಿಸ್ ಮಾಡ್ತೀರಾ, ಸೊ ನೆಕ್ಸ್ಟ್ ಆಕ್ಷನ್ ಅನ್ನುವಂಥದ್ದು. ಸೊ ಆಫ್ ಗ್ರಿಪ್ಪಲ್ಲಿ ಓವರ್ ಆಲ್ ಸೊ ನೀವೇನು ನೋಡ್ತಾ ಇದ್ದೀರಾ, ಈ ಥರ ಗ್ರಿಪ್ಪಲ್ಲಿ ಸೊ ಇಟ್ಕೋಬೋದು. ಓಕೆ, ಬಾಡಿ ಟರ್ನಲ್ಲಿ. ಓಕೆ, ಇದು shake hand grip. Shake hand ಗ್ರಿಪ್ಪಲ್ಲಿ ಕೂಡ ಬಾಡಿ ಕ್ರಾಸ್ ಸರ್ವಿಸಸ್ ಅಲ್ಲಿ ಸೊ ಕೆಲವೊಂದು ಸರ್ವಿಸಸ್ ಮಾಡ್ತೀವಿ. ಆದರೆ ಇಲ್ಲಿ ಬಾಡಿ ಮ್ಯಾಕ್ಸಿಮಮ್ ಸರ್ವಿಸಸ್ ಬಂದು body turn, body cross services ಅಲ್ಲಿ ಸೊ ಆಫ್ ಗ್ರಿಪ್ನ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. Okay, two fingers, thumb and index, thumb and index, two fingers grip. Okay, so balance ಮಾಡಿ.